ಅಂಜಲಿ ತಂಗಿ ಯಶೋಧ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾಳೆ. ಸದ್ಯ ಆರೋಗ್ಯದಲ್ಲಿ ಚೇತರಿಕೆ ಇದೆ ಅಂತೇಳಿ ಅಂಜಲಿ ಅಜ್ಜಿ ಹೇಳಿರುವಂಥದ್ದು. ಸೊ ಅಂಜಲಿ ತಂಗಿ ಫಿನಾಯಿಲ್ ಸೇವಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದರು. ಯಶೋಧ ಮಾನಸಿಕವಾಗಿ ಕುಸಿದು ಹೋಗಿದ್ದಾಳೆ. ಸೊ ಮಾನಸಿಕವಾಗಿ ನೊಂದು ಫಿನಾಯಿಲನ್ನು ಸೇವಿಸಿದ್ದಾಳೆ ಅಂತ ಅಂಜಲಿ ಅಜ್ಜಿ ಗಂಗಮ್ಮ ಅಂಬಿಗರ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ತಮ್ಮೊಡನೆ ಇಡೀ ಸಮಾಜ ನಿಂತಿದೆ ಅಂತ ಹೇಳಿದ್ದಾರೆ. ಸೊ ಆದರೆ ಪೊಲೀಸರು ಆರೋಪಿಗೆ ಚಿಕಿತ್ಸೆಯನ್ನು ಕೊಡಿಸುತ್ತಿದ್ದಾರೆ. ಆತನನ್ನ ಗುಣಮುಖನಾಗಿ ಮಾಡಲು ಯತ್ನವನ್ನ ಮಾಡ್ತಿದ್ದಾರೆ, ಪ್ರಯತ್ನ ನಡೀತಾ ಇದೆ. ಸೊ ಇದನ್ನೇ ಮನಸ್ಸಿಗೆ ಹಂಚಿಕೊಂಡಿದ್ದಾಳೆ. ಸೊ ನಿನ್ನೆ ಬೆಳಗ್ಗೆಯಿಂದಲೂ ಕೂಡ ಆಕೆ ಮಾನಸಿಕವಾಗಿ ಕುಗ್ಗಿದ್ಲು. ಸೊ ರಾತ್ರಿ ಮನೆಯಲ್ಲಿದ್ದ ಈ ಒಂದು ಫಿನಾಯಿಲನ್ನು ಕುಡಿದಿರುವಂಥ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಈಗ ಆರೋಗ್ಯದಲ್ಲಿ ಚೇತರಿಕೆ ಇದೆ ಅಂತ ಹೇಳಿದ್ದಾರೆ. ಅಂದರೆ ಆತ ಆರೋಪಿಗೆ ಚಿಕಿತ್ಸೆ ಕೊಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸೊ ಆತ ನಮ್ಮ ವ್ಯವಸ್ಥೆನೇ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಆತನಿಗೆ ಸಹಕಾರ ನೀಡಬೇಕು, ಆತ ತನಿಖೆಗೆ ಸರಿಯಾದ ರೀತಿಯಲ್ಲಿ ಒಳಗಾಗಬೇಕಾಗತ್ತೆ, ಹಾಗಾಗಿ ಚಿಕಿತ್ಸೆಯನ್ನು ಕೊಡಲೇಬೇಕಾಗತ್ತೆ, ಆತನಿಗೆ ನಾವು ಚೆನ್ನಾಗಿ ನೋಡಲೇಬೇಕಾಗತ್ತೆ. ಈ ಪರಿಸ್ಥಿತಿ ಇದೆ ನಮ್ಮಲ್ಲಿ.
ಮತ್ತು ಏಕ್ದಮ್ ಇದು ಮಾಡತ್ತಾರ, ಅವನ ಆರಾಮ್ ಮಾಡಕ್ಕಂತಾರ. ನಾ ಏನು ಮಾಡ್ಬೇಕು ಹಿಂಗಾದ್ರೆ? ಇಷ್ಟು ಮಂದಿ ನಮ್ಮ ಸಲುವಾಗಿ, ನಮ್ಮ ಪರವಾಗಿ ಎಲ್ಲರೂ ನಮ್ಮ ಸಲುವಾಗಿ ನಿಂತಾರ ಅಂತ ಅನ್ಕೇಸಿ ಬಡ ಬಡ ಹೋಗಿ ಒಂದು ಇಷ್ಟು ಇತ್ತು ರೀ ಅದು.
ಹಾಂ ಹಾಂ ಹಾಂ
ಇದಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ ರೀ.
ಭಾಳ ಬೇಜಾರು
ಭಾಳ ಬೇಜಾರು ಮಾಡ್ಕೊಂಡಾಳ್ರಿ. ತಲೆ ಒಂದು ಸ್ವಲ್ಪ ಇದು ಮಾಡ್ಕೊಂಡಂಗೆ ಮಾಡ್ಕೊಂಡ್ಬಿಟ್ಟಾಳ ಆಕಿ. ನಿನ್ನೆ ಮುಂಜಾನಿಂದ ಅನ್ಕ ಪೂರ ರೀ, ನಿನ್ನೆ ಮುಂಜಾನಿಂದ ಅನ್ಕ ಬರೇ ಚಕ್ರ ಬಂದು ಬೀಳೋದು, ಬರೀ ಚಕ್ರ ಬಂದು ಬೀಳೋದು.
ಹ್ಞೂ. ಅಂದ್ರೆ ನಮ್ಮ ಅಕ್ಕನ ಸಾವಿಗೆ ನ್ಯಾಯ ಸಿಗುವುದಿಲ್ಲ ಅಂತೇಳಿ ನಿನ್ನ ಹಿಂಗೆ ಮಾಡಿದಲ್ಲ.
ನಮ್ಮ ಅಕ್ಕನ ಸಾವಿಗೆ ನ್ಯಾಯ ಸಿಗೋದಿಲ್ಲ, ಈ ಅವನಿಗೆ ಟ್ರೀಟ್ಮೆಂಟ್ ಭಾಳ ಕೊಡಕ್ಕಂತಾರೆ, ಅವನಿಗೆ ಆರಾಮ್ ಮಾಡ್ತಾರ.
ಹಾಂ ಹಾಂ ಹ್ಞೂ
ನಾವು ಹೆಂಗೆ ಮಾಡಬೇಕು, ನಾವು ಹೆಂಗಿಲ್ಲ, ನಾವು ನಿಂತು ಇಷ್ಟೆಲ್ಲರೂ ಓಡಾಡಿದ್ರು ಇವ್ರಿಗೆ ಇಷ್ಟಾದ್ರೂ ಗೊತ್ತಾಗೋದಲ್ಲ, ಮತ್ತೆ ಅವ್ನು ಟ್ರೀಟ್ಮೆಂಟ್ ಕೊಡಕ್ಕಂತಾರಲ್ಲ ಅಂತಂದು ಇದಕ್ಕೆ ಸ್ವಲ್ಪ ತಲೆ ಮೆಂಟಲ್ ಮಾಡ್ಕೊಂಡಂಗೆ ಮಾಡ್ಕೊಂಡಾಳೆ.
ಹ್ಞೂ ಹ್ಞೂ.
ದಯಮಾಡಿ ಹೇಳ್ತೀನಿ ರೀ, ಇದಕ್ಕಿಂತ ಹೆಚ್ಚಿಗೆ ಏನಿಲ್ಲ.
ಈಗ ಹೆಂಗದಾಳ ಯಶೋಧ, ಹೆಂಗದಾಳ ಈಗ?
ಆರಾಮದ ಆರಾಮದ.
ಹಾಂ ಹಾಂ. ಹೋಗಿದ್ದಿ ಮಾತಾಡ್ಸಕ್ಕೆ?
ಹೋಗ್ಯಾಳ್ರಿ, ಅವ್ರ ಅಕ್ಕ ಹೋಗ್ಯಾಳ, ನಾನು ಫೋನ್ ಹಚ್ಚಿದ್ದೆ.
ಹಾಂ. ನಾವು ಹಾಂ
ಅವನು ಮುಗಿಸೇ ಬಿಡ್ಬೇಕ್ರಿ ಅವನು. ಅದ ಒಂದರಿ ಆಕಿನ ತಲೆಗೆ ಇಟ್ಕೊಂಡಿದ್ದು, ನನ್ನ ತಲೆಗೆ ಇಟ್ಕೊಂಡು ಅದೊಂದರಿ.
ಹ್ಞೂ.
ಅದಕ್ಕಿಂತ ಹೆಚ್ಚಿಗೆ ಏನಿಲ್ಲ.
ಸರಿ.
ನಮಗಾಗಿದ್ದ ನಮ್ಗಾದಂಗೆ ಮತ್ತೊಬ್ರಿಗೆ ಆಗ್ಬಾರ್ದ್ರಿ. ಇದಕ್ಕೆ ದಯಮಾಡಿ ಹೇಳ್ತೀನಿ ರೀ, ಇದಕ್ಕಿಂತ ಮುಂದೆ ಹೋದ್ರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಕಲ್ಮೇಶ್, ಆ ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ಒಂದ್ ಕಡೆ ಆದರೆ ಆ ಆರೋಪಿನನ್ನೇ ಈಗ ಪೊಲೀಸ್ ಇಲಾಖೆನೇ ಚೆನ್ನಾಗಿ ನೋಡ್ತಿದೆ ಅನ್ನುವಂಥ ಬೇಸರ ಇರುವಂಥದ್ದು ಆ ಕುಟುಂಬಕ್ಕೆ. ಏನು ಹೇಳ್ತಿದ್ದಾರೆ ಆ ಕುಟುಂಬಸ್ಥರು?
ಪ್ರೇಮ್ ಕುಮಾರ್, ಅಂಜಲಿ ಕೊಲೆಯ ನಂತರ ಸಾಕಷ್ಟು ರೀತಿಯಂತ ಸಾಂತ್ವನಗಳನ್ನ ಹೇಳಲಿಕ್ಕೆ ನಾಯಕರು ಬರ್ತಾರೆ. ಇನ್ನೊಂದು ಕಡೆ ಅಂಜಲಿ ಕೊಲೆ ಆದ ನಂತರ ಅವರ ಮನೆತನದ ಪರಿಸ್ಥಿತಿ ಸಾಕಷ್ಟು ಬಿಗಡಾಯಿಸ್ತಾ ಇದೆ. ಈ ಕುರಿತಂತೆ ಇವತ್ತು ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿರ್ತಕ್ಕಂಥ ಅಂಜಲಿ ನಿವಾಸಕ್ಕೆ ರಾಜ್ಯ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಬೆಲ್ಲದ್ ಭೇಟಿ ಕೊಟ್ಟಿದ್ದಾರೆ ಮತ್ತು ಸಾಂತ್ವನ ಹೇಳಿದ್ದಾರೆ. ಎಲ್ಲ ಒಂದ್ ಕಡೆ ರಾಜ್ಯದ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು, ಅಧಿಕಾರಿಗಳ ವರ್ಗಾವಣೆಯಲ್ಲಿ ಸರ್ಕಾರ ನೇರವಾಗಿ ಪಾಲ್ಗೊಂಡಿರುವುದು ಮತ್ತು ಆಯಕಟ್ಟಿನ ಸ್ಥಳದಲ್ಲಿ ವರ್ಗಾವಣೆ ಮಾಡ್ಲಿಕ್ಕೆ ಹಣನ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಹಣ ಮಾಡ್ಲಿಕ್ಕೆ ಈ ರೀತಿಯಾದಂತ ಗಂಭೀರವಾದಂತ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಲು ವಿಫಲರಾಗ್ತಾರೆ. ಎಲ್ಲ ಒಂದ್ ಕಡೆ ಇಡೀ ಈ ಒಂದು ಎಂತ ಕೊಲೆ, ದರೋಡೆ, ಕಾನೂನು ಸುವ್ಯವಸ್ಥೆ ಹದಗೆಡ್ಲಿಕ್ಕೆ ಅಂತ ಅಧಿಕಾರಿಗಳೇ ಕಾರಣ ಅಂತ ಹೇಳಿ ಗಂಭೀರ ಆರೋಪ ಮಾಡಿದ್ರು. ಅದಕ್ಕೆ ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇದೆ ಅನ್ನೋದು. ಮತ್ತೊಂದು ಕಡೆ ಇದ್ರೆ ಆ ಅಂಜಲಿ ಕುಟುಂಬಕ್ಕೆ ಒಂದು ಎಲ್ಲ ರೀತಿಯ ಧೈರ್ಯ ತುಂಬಿದ್ದಾರೆ, ತಮ್ಮ ಜೊತೆ ಇದ್ದೇವೆ ಅಂತ ಹೇಳಿದ್ದಾರೆ. ಮತ್ತೆ ಜೊತೆಗೆ ನೇಹಾ ಹಿರೇಮಠ ಕೊಲೆ ಆದ ನಂತರ ಸರ್ಕಾರ ಎಚ್ಚೆತ್ಕೊಳ್ಬೇಕಾಯ್ತು, ಇನ್ನೂ ಎಚ್ಚೆತ್ಕೊಂಡಿಲ್ಲ. ಗೃಹ ಇಲಾಖೆ ಸಂಪೂರ್ಣವಾಗಿ ವಿಫಲ ಆಗಿದೆ ಎಂಬ ಗಂಭೀರ ಆರೋಪವನ್ನು ಸಹ ಬೆಲ್ಲದ್ ಮಾಡಿರೋದು. ಜೊತೆಗೆ ಇನ್ನೊಂದು ಕಡೆ ಏನೋ ಅಂಜಲಿ ಅವರ ಅಜ್ಜಿ ಇದಾರಲ್ಲ, ಗಂಗಮ್ಮ ಸಹ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನೆ ಅಂಜಲಿಯ ಸಹೋದರಿ ಸಹ ಮಾನಸಿಕವಾಗಿ ಸಾಕಷ್ಟು ಬಳಲಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ರು. ಈಗ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚೇತರಿಕೆಯನ್ನು ಕಾಣ್ತಾ ಇದ್ದಾರೆ ಮತ್ತು ಈ ಸಂದರ್ಭದಲ್ಲಿ ಗಂಗಮ್ಮ ಹೇಳಿಕೆ ಕೊಟ್ಟಿದ್ದಾಳೆ ಮಾಧ್ಯಮಗಳಿಗೆ, ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾಳೆ ನನ್ನ ಮೊಮ್ಮಗಳು, ಇನ್ನೊಬ್ಬಳು ಮೊಮ್ಮಗಳು, ಆದ್ರಿಂದ ಅವಳು ಸಹಜವಾಗಿ ಈ ರೀತಿಯಾಗಿ ಪಿನಾಲನ್ನು ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ. ಒಂದ್ ರೀತಿಯ ನಮ್ಮ ಕುಟುಂಬ ಸಂಕಷ್ಟದಲ್ಲಿದೆ, ಸರ್ಕಾರ ಕೇವಲ ಹೇಳೋದು ಕೇಳೋದು ಬೇಡ, ನೇರವಾಗಿ ಸಹಾಯ ಮಾಡ್ಕೋಬೇಕು. ಎಲ್ಲೋ ಒಂದ್ ಕಡೆ ನಮ್ಮ ಕುಟುಂಬ ಇಟ್ಕೊಂಡು ರಾಜಕಾರಣ ಮಾಡೋದು ಸರಿಯಲ್ಲ ಅನ್ನೋ ರೀತಿಯ ಅಸಮಾಧಾನವನ್ನ ಗಂಗಮ್ಮ ಹೊರಹಾಕಿರುವುದು. M Kumar.
Okay, thank you Kalmesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಅಲ್ಲಿ ನೇಹಾ ಅವರ ಮಾದರಿಯಲ್ಲೇ ಕೊಲೆ ಆಗಿರುವಂಥ ಘಟನೆ ಇದು. ಸೊ ಈಗಾಗಲೇ ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗ್ತಾ ಇದೆ. ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಬೇಕು, ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ. ಜೊತೆಗೆ ನಾಯಕರು ಕೂಡ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಅಂಜಲಿ ನಿವಾಸಕ್ಕೆ ಭೇಟಿಯನ್ನು ಕೊಟ್ಟು ಸಾಂತ್ವನ ಹೇಳುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆದರೆ ಆ ಆರೋಪಿಗೆ ಚಿಕಿತ್ಸೆಯನ್ನು ನೀಡ್ತಾ ಇರುವಂಥ ಹಿನ್ನೆಲೆಯಲ್ಲಿ, ಅಂದರೆ ಆತ ತಪ್ಪಿಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ರು. ಸೊ ಹಾಗಾಗಿ ಆತನಿಗೆ ಗುಂಡು ಹಾರಿಸಿ, ನಮ್ಮ ಕಾನೂನೇ ಹಾಗೆ, ಏನು ಮಾಡೋಕ್ಕಾಗಲ್ಲ. ಆತನಿಗೆ ಸರಿಯಾದ ರೀತಿಯಲ್ಲಿ ನೋಡ್ಕೋಬೇಕು, ಆತ ತನಿಖೆಗೆ ಸಹಕರಿಸಬೇಕು ಅಂತಂದರೆ ನಾವು ಆತನ ಕಾಲು ಹಿಡಿಯಬೇಕು ಅನ್ನುವಂಥ ಪರಿಸ್ಥಿತಿ ಇದೆ ಈಗ. ಸೊ ಹಾಗಾಗಿ ಹಿಂಗೆ ಯಾಕೆ ಅಂಥೇಳಿ, ಒಬ್ಬ ಕೊಲೆಗಾರನಿಗೆ ನೀವು ಯಾಕೆ ಆಶ್ರಯ ನೀಡ್ತೀರಿ ಅಂಥೇಳಿ ಪಾಪ ಹೆಣ್ಮಗಳು ಈಗ ಮಾನಸಿಕವಾಗಿ ಕುಗ್ಗಿ ಹೋಗಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.